ಪಾಪ ಈ ಮಳೆ ಸರಿಯಾಗಿ ಹುಯ್ದಲೆ ಯೋ.
ಬತ್ತದ ತಾಳ್ರಿ ಮಳೆ.
ಹ್ಞೂ, ಬರ್ತದೆ ಇವಾಗ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರಿಗೂ <clears throat> ಬೆಳಗಿನ ಶುಭೋದಯಗಳು. ಇವತ್ತು ಡ್ಯೂಟಿಗೆ ಹೋಗಿ ಬಂತಿದ್ದೆ, ಲೇಟ್ ಆಯಿತು. ಮನೆಯಲ್ಲಿ ಸ್ವಲ್ಪ ಪೂಜೆ ಮಾಡಬೇಕಾಗಿತ್ತು. ಹಂಗೇನೆ ಮನೆಯೊಳದು ಕೋರ್ಸ್ ಅಂದ್ಕೊಂಡು ಡ್ಯೂಟಿ ಕೋರ್ಸ್ ಜಾಯ್ನ್ ಆಗಿದ್ದಾಳೆ, ಹಂಗಾಗಿ ಸಂಜೆ ಮೇಲೆ ಪೂಜೆ ಮಾಡ್ತಾಳೆ. ಸದ್ಯಕ್ಕೆ ಇವಾಗ ನಾನು ಪೂಜೆ ಮಾಡಿಬಿಟ್ಟು ಮುಂದಿನ ಕೆಲಸ ಏನಿದೆ ಅಂತ ನೋಡ್ತೀನಿ. ಇನ್ನೊಂದೇನಪ್ಪ ಅಂತಂದರೆ, ದಿನ ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ನಮ್ಮದು ಇವೆರಡು ಬಟ್ಟು. ಇವೆರಡು ಬಟ್ಟಿಲ್ಲ ಅಂತಂದರೆ ದಿನ ಒಂಥರ ಮನ್ಸಿಗೆ ನೆಮ್ಮದಿನೇ ಇರಲ್ಲ. ಎರಡು ಬಟ್ಟು ಕಂಪಲ್ಸರಿ ಕೇಕಿರ್ತೀನಿ. ಆಂಜನೇಯಂದೊಂದು, ಬೆಟ್ಟದ ನರಸಮ್ಮ ಅಂದ್ಬಿಟ್ಟು ನಮ್ಮ ಮನೆದೇವ್ರು ಹೆಣ್ದೇವ್ರದೊಂದು. ಯಾವುದಿಲ್ಲ ಅಂದ್ರೂ ಇವೆರಡು ಮಾತ್ರ ಬಟ್ಟು ಇದ್ದೇ ಇರಬೇಕು. ಆವಾಗ ಮನ್ಸಿಗೆ ಒಂಥರ ನೆಮ್ಮದಿ ಸಿಗೋದು. ನಿಮಗೆ ಯಾವ ಥರ ಇದೆ ನಂಗೆ ಗೊತ್ತಿಲ್ಲ. ಸದ್ಯಕ್ಕೆ ನನಗಂತೂ ಇವೆರಡು ಬಟ್ಟಿಕ್ಬೇಕು. ಎರಡು ಬಟ್ಟಿಕ್ಬಿಟ್ಟು ಮುಂದಿನ ಕೆಲಸ ನೋಡೋದು. ಈಗ ಸದ್ಯಕ್ಕೆ ಪೂಜೆ ಒಂದು ಮಾಡ್ಕೋತೀನಿ. ಬೆಳಗ್ಗೆ ಬೆಳಿಗ್ಗೆ ಪೂಜೆ ಮಾಡಿಕೊಂಡ್ರೆ ಸ್ವಲ್ಪ ಮನಸ್ಸು ಸಮಾಧಾನ. ಹೂವು ಇದೆ. ಹಾಗೆ ಒಂದು ಸಿಂಪಲಾಗಿ ಒಂದು ಪೂಜೆ ಮುಗಿಸ್ಕೊಂಡು ಇವಾಗ ಮುಂದಿನ ಕೆಲಸ ಏನು ಅಂತ ನೋಡೋಣ, ಹೇಳ್ತೀನಿ. ಹೋಯ್ತಾ ಟಿಫನ್ ಬೇರೆ ಮಾಡಬೇಕು. ಟಿಫನ್ ಮಾಡಿಕೊಂಡು ಹೇಳ್ತೀನಿ. ಪೂಜೆ ಮಾಡಿ ಎಲ್ಲ ಹೊಗೆ ತುಂಬ್ಕೊಂಬಿಟ್ಟಿತ್ತು. ಅದಕ್ಕೆ ಎಕ್ಸಿಟ್ ಫ್ಯಾನ್ ಹಾಕ್ಬಿಟ್ಟೆಲ್ಲ ಓಡಿಸ್ತಿದ್ದೀನಿ. ಓಡಿಸ್ಬಿಟ್ಟು ಇವಾಗ ನಮ್ಮ ಕೆಲಸ ಮುಂದಿಂದು. ನಾನು ಇವಾಗ ಹೊರಟೆ. ಕಾರಂತೂ ಧೂಳು ಹಿಡಿದು ನಿಂತಿತ್ತು. ಅಷ್ಟೊತ್ತಿಗೆ ನಮ್ಮ ವಿನೋದ್ ಅವ್ರು ಬರ್ತೀನಂತಂದರು. ಕಾರಂತೂ ಫುಲ್ ಗಬ್ಬೆದ್ದೋಗಿತ್ತು. ಅದಕ್ಕೆ ವಾಶ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ತಂದು ನಿಲ್ಲಿಸ್ದೆ. ಇವಾಗ ವಾಷಿಂಗ್ ಬಿಟ್ಟಿದ್ದೀನಿ. ವಾಷಿಂಗ್ ಮಾಡಿಸ್ಕೊಂಡು ಒಂದು ಸತಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ರು ಸ್ವಾಮಿಗಳು ಗಾಡಿ ಎತ್ಕೊಂಡು. ಗಾಡಿ ಇವಾಗ ಎತ್ಕೊ ಬಂದೆ ವಾಷಿಂಗ್ಗೆ. ಅಂಕಲ್ಗೆ ಅವತ್ತೊಂದು ಕ್ಯಾನ್ ಕೊಡಬೇಕಾಗಿತ್ತು. ಅವತ್ತಿಂದ ಇಲ್ಲೇ ಐತೆ. ಅವತ್ತು ಡೀಸೆಲ್ಗೆ ಅಂತ ಎತ್ಕೋಗಿದ್ದು, ಮರ್ತ್ಕೊಂಡು ಹೋಗ್ಬಿಟ್ಟಿದ್ದ. ಇವಾಗ ತಗೊಬಂದಿದ್ದೀನಿ. ಇವಾಗ ಕೊಟ್ಬಿಡ್ಬೇಕು. ಅವ್ರು ಹೆಂಗೂ ನೆನ್ಪು ಮಾಡಿದ್ಕೆ ಇವಾಗ ನೆನಪಾಯ್ತು. ಬಂದೆ ಬಂದೆ. ಇದೊಂದು ಕ್ಯಾಪ್ ಇದೆಯಾ? ಕ್ಯಾಪ್ ಬೇರೆ ಇಲ್ಲ. ಕ್ಯಾಪ್ ಹಾಕ್ಬೋದಾ? ಆಯ್ತಲ್ಲ. ಅದಕ್ಕೆ ಅವತ್ತು ಎತ್ಕೊಂಡೋಗಿದ್ದು. ಇದು ಎಷ್ಟು ಲೀಟ್ರದ್ದು ಇದು? ಇರಲಿ, ಪರವಾಗಿಲ್ಲ ಇಕ್ರಿ.
ಬೇಕಾದ್ರೆ ತಗೊಳ್ಳಿ.
ಏ, ಇಲ್ಲ, ನಮ್ಗೆ ಯೂಸ್ ಆಗಲ್ಲ, ಇರಲಿ ಅದು. ಏನಣ್ಣ ವಾಷಿಂಗು?
ಇದೆಲ್ಲ ತೆಗಿಸ್ಬಿಡ್ಬೇಕು. ಯಾವುದೋ ಒಂದು ಜಾಕ್ ಒಂದು ಇಲ್ಲೇ ಇದೆ, ಯಾರ್ದಂತ ಗೊತ್ತಿಲ್ಲ. ಯಜಮಾನ್ದಿರ್ಬೇಕು ಮೋಸ್ಟ್ಲಿ, ಅವತ್ತು ಬಿಟ್ಟೋಗಿದ್ರು, ಯಜಮಾನ್ದಿರ್ಬೇಕಿದು. ಈ ಫೈಯರ್ದು ಒಂದು ಯಾವ್ದ್ರಲ್ಲೋ ಬಿಚ್ಚಿಕ್ಕದು, ಅದು ನೆನಪಿಲ್ಲ ಯಾವ್ದ್ರಲ್ಲಿ ಅಂತ. ಊಫರ್ ಒಂದು ವೈರ್ ಎಲ್ಲೆಲ್ಲಪ್ಪ ಎಲ್ಲೊಂಟೈತು ಕಣೆ. ವಾಷಿಂಗ್ ಟಾರ್ಪಲ್ ಮಡ್ಚಿಕ್ಬೇಕು, ಟಾರ್ಪಲ್ ಮಡಚಿ ಬಿಡ್ತೀನಿ ರೀ. ವಾಷಿಂಗ್ ಬಿಡೋದಕ್ಕೆ ನಮ್ಮ ಸರ್ ಬಂದಿದ್ರು, ಕಾಪಿ ಗೀಪಿ ಕುಡಿತಾ ಇದ್ರು. ಗಾಡಿ ಅಲ್ಲಿ ವಾಷಿಂಗ್ ಬಿಟ್ಟು ಬಂದೆ. ಏನು ಭಯ ಫುಲ್ ಸ್ಟೈಲ್ ಭಟ್ರೆ, ಅದೇ ಮುಖ. ಇವಾಗ ಇನ್ನೂ ವಾಷಿಂಗ್ ಮಾಡಿಸ್ಕೊಂಡು ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ಹನುಮಂತನ ದೇವಸ್ಥಾನಕ್ಕೆ. ಅಲ್ಲಿ ಹೋಗ್ತೀವಿ. ಸದ್ಯಕ್ಕೆ ವಾಷಿಂಗ್ ಮಾಡ್ತಾವ್ರೆ. ಸುಮಾರು ದಿನ ಆಗಿ ಗಾಡಿ ನಿಲ್ಲಿಸಿ, ಅದಕ್ಕೆ ವಾಷಿಂಗ್ ಆದಮೇಲೆ ದೇವಸ್ಥಾನಕ್ಕೆ ಹೋಗೋದು. ಗಾಡಿ ಎಲ್ಲ ವಾಶ್ ಆಯಿತು. ಒಂದು ಕ್ಯಾಪ್ ಬೇರೆ ಉದುರೋಗ್ಬಿಟ್ಟೈತೆ. ಕೋಟ್ ನೀಟಾಗಿ ಟೈರ್ ಪಾಲಿಶ್ ಗಿಲಿಶ್ ಎಲ್ಲ ಹಾಕವ್ರೆ. ಇವಾಗ ದೇವಸ್ಥಾನದ ಕಡೆಗೆ ಹೊರಡೋಣ.
ನಿಮಗೆ
ನಮ್ಮ ಪ್ರಕಾಶ ಗಾಡಿ ಹುಡುಕ್ತಾವನೆ, ಬಂದ್ರ ಬಂದ್ರ ಅನ್ಕೊಂಡು.
ಅದಲ್ಲ ಅದಲ್ಲ, ನಾನು ನಿಮಗೆ
ಅವನಿಗಿನ್ನ ಕಾಣಲೇ ಇಲ್ಲ.
ಹೊಡೆದೇ ಇಲ್ಲ.
ಯಾರನ್ನ ಹುಡುಕ್ತಾವನ ಅವನ ಪಾಪ, ಇನ್ನೂ ಗೊತ್ತಾಗಿಲ್ಲ ಅವನಿಗೆ. ಗಾಡಿ ವಾಷಿಂಗ್ ಮಾಡ್ಸೋಕೆ ಅಂತ ಎತ್ಕೊಂಡ್ಬಂದವನೇ ಗಾಡಿ. ಅವ್ನು ಯಾರನ್ನೂ ಹುಡುಕ್ತಾ, ನಮ್ಮನ್ನೇ ಹುಡುಕ್ತಾ ಇರೋದು, ಬಂದ್ರೇನೋ ಬಂದ್ರೇನೋ ಅನ್ಕೊಂಡು. ಯಾರು ನೋಡಿ ಚಿಂಕಂತ. ಏ ಪ್ರಕಾಶ, ಯಾವನ್ನ 2 ನಿಮಿಷ ಆದ್ಮೇಲೆ ಹುಡುಕ್ತಾವನಲ್ಲಪ್ಪ. ಅಯ್ಯೋ ದುರ್ವಿಧಿ. ಬಾರ ಹೋಗೋಣ.
ಹಾಯ್ ಫ್ರೆಂಡ್ಸ್, ಇರಿ ಒಂದು 2 ನಿಮಿಷ, ಇಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಬಂದ್ಬಿಡ್ತೀನಿ ಮೇಲ್ಗಡೆ.
ಯಾರ್ಗ?
ಅಲ್ಲಿ ನಮ್ಮ ಅಮ್ಮ ಬಂದ್ಬಿಟ್ಟು.
ತೋರ್ಸ್ಬೇಕಾ?
ಹ್ಞೂ, ನಂಗೇನೆ ಅವ್ರು ಮನೇಲಿ ತೋರ್ಸು ತೋರ್ಸು ಅಂತ ಹಿಂಸೆ ಇತ್ತವರು.
ಯಾರ್ಗ? ಬಾ ತೋರ್ಸ್ಕೊಳ ನಂಗೇನೆ, ಅವ್ರು ಹೋಗ್ಲಿ, ಅವ್ರು ನಾವು ಹೋಗ್ಲಿ ತೋರ್ಸ್ಕೊಳಂ ಬಾ.
ಹಾಂ, ಅವ್ರ ಮನೆ ಹೋಗಿಲ್ಲ.
ಹಾ,
ಇದೇನು ವಿಡಿಯೋ?
ಸುಮಾರು ದಿನ ಆದ್ಮೇಲೆ ನಮ್ಮ ಪಾಲಿಸ್ ಅಣ್ಣ ಬೇರೆ ಸಿಕ್ಕಿದ್ರು.
ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಪ್ರಕಾಶ, ನಾನು, ಪಾಲಿಶಣ್ಣ, ವಿನೋದಣ್ಣ ಎಲ್ಲರೂ ಹೋಯ್ತಾ ಇದ್ದೀವಿ. ಇಲ್ಲಿ ಲಕ್ಷ್ಮೀಪುರ ಹತ್ರ ರವಿಶಂಕರ ಆಶ್ರಮ ಇದೆಯಲ್ಲ, ಅಲ್ಲಿ ಶನಿಮಾತ್ಮನ ದೇವಸ್ಥಾನ ಇರೋದು. ಅಲ್ಲಿ ಹೋಯ್ತಾ ಇದ್ದೀವಿ ಇವಾಗ. ಅಲ್ಲಿ ಹೋಗಿ ದರ್ಶನ ಇಷ್ಟ ಮಾಡಿಕೊಂಡು ಬರೋದು. ಸುಮಾರು ದಿನ ಆಗಿತ್ತು ಅಲ್ಲಿಗೆ ಹೋಗಿ, ಒಂದು 5 ವಾರ ಆಗಿತ್ತೇನಪ್ಪ ಹೋಗಿ. ಅದಕ್ಕೆ ಇವತ್ತು ಹೋಗೋಣ ಅಂದ್ಬಿಟ್ಟು ಹೋಯ್ತಾ ಇದ್ದೀವಿ. ಇವಾಗ ದೊಡ್ಡ ಕಲ್ಸಂದ್ರ ಬಿಟ್ಟು ಮುಂದೆ ಹೋಯ್ತಾ ಇದ್ದೀವಿ. ಹೋಗಿ ದರ್ಶನ ಮಾಡಿಕೊಂಡು ಬರೋಣ ಅಂತ. ಗ್ರಹಗತಿಗಳೆಲ್ಲ ಸರಿ ಇಲ್ಲ, ಅದಕ್ಕೆ ಯಜಮಾನ್ ಕರ್ಕೊಂಡು ಹೋಗೋಣ ಅಂದರೆ ಬಾಡಿ ಬಿಲ್ಡ್ ಹೋಗ್ಬಿಟ್ಟಾರೆ ಅಲ್ಲವರ ದೂರದಲ್ಲಿ. ಅದಕ್ಕೆ ನಾವು ಹಿಂಗೆ ಹೋಗಿ ಬರೋಣ ಅಂದ್ಬಿಟ್ಟು ಹೋಯ್ತಾ ಇದ್ದೀವಿ. ಏನಂತೀಯ ಪಲಿಸಣ? ಏನು ಅನ್ನಕ್ಕಿಲ್ಲ.
ಅಲ್ವಾ, ಸೂಪರ್.
ಸೂಪರ್. ಶನಿಮಾತ್ಮನ್ ಸಾಂಗ್ ಹಾಕೊಂಡು ಏನು ಹತ್ತತ್ರ ಶನಿಮಾತ್ಮನ ದೇವಸ್ಥಾನ ರೀಚ್ ಆಗಿದ್ದೀವಿ. ಇನ್ನಿದ್ರೆ ಒಂದು 1 ಕಿಲೋಮೀಟ್ರ್ ಇರ್ಬೇಕು ಅಷ್ಟೇ. ಏನು ಹತ್ತತ್ರ 1 ಕಿಲೋಮೀಟ್ರ್ ಹೋದರೆ ಶನಿಮಾತ್ಮನ ದೇವಸ್ಥಾನ ಸಿಗುತ್ತೆ. ಹೋದ್ಮೇಲೆ ತೋರಿಸ್ತೀನಿ ನಿಮಗೆ ಎಲ್ಲಿ ಅಂತ ಅಂದ್ಬಿಟ್ಟು. ಈ ಕಡೆ ಇರೋರಿಗೆಲ್ಲ ಗೊತ್ತು, ಇನ್ನು ಆ ಕಡೆ ಸೈಡಲ್ಲಿ ಬೇರೆ ಕಡೆ ಇರೋರಿಗೆಲ್ಲ ಗೊತ್ತಿಲ್ಲ ದೇವಸ್ಥಾನ ಇದು. ಕನಕಪುರ ಕಡೆ ಇರೋರಿಗೂ ಗೊತ್ತು. ಕನಕಪುರ ರೋಡಲ್ಲಿ ಲಕ್ಷ್ಮೀಪುರ ಶನಿಮಾತ್ಮ ದೇವಸ್ಥಾನ ಅಂತ ನೋಡಿ ಇಲ್ಲಿ ಕಾಣುತ್ತಲ್ಲ, ಇದೇ ಶನಿಮಾತ್ಮ ದೇವಸ್ಥಾನ ಲಕ್ಷ್ಮೀಪುರ. ಇದೇ ಲಕ್ಷ್ಮೀಪುರದ ಶನಿಮಾತ್ಮ ದೇವಸ್ಥಾನ. ಇವಾಗ ಅಲ್ಲಿ ಒಳಗಡೆ ಹೋಗ್ತೀನಿ, ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಚಪ್ಪಲಿ ಎಲ್ಲ ಇಲ್ಲೇ ಬಿಟ್ಬಿಡೋಣ. ಮನೀಶಣ್ಣ, ಇವಾಗ ಕಾಣುತ್ತೆ ನೀಟಾಗಿ. ತುಳಸಿ ಎಲ್ಲ ತಗೊಂಡು ಬಾ, ಎಳ್ಳು ಹಾಕ್ಬಿಟ್ಟು ಹೋಗೋಣ. ಎಳ್ಳು ಬತ್ತಿ ಇಸ್ಕೊಂಡು ಎಳ್ಳು ಹಾಕ್ಬಿಟ್ಟು ಹೋಗ್ಬಿಡೋಣ ಅಂತ ಮೊದಲು. ಅಮ್ಮ ಕೊಡಿ, ಎಳ್ಳು ಬತ್ತಿ ಹಾಕ್ಬಿಟ್ಟು ಹೋಗ್ಬಿಡ್ತೀನಿ. ಅಜ್ಜಿ ಹತ್ರ ಎಳ್ಳು ಇಸ್ಕೊಂಡು. ಎಷ್ಟೊಂದು?
20 20.
10 ರೂಪಾಯಿ ಅಲ್ವಾ?
ಇಲ್ಲ ಸ್ವಾಮಿ, ಎಳ್ಳೆ ಸಿಕ್ಕಲ್ಲ ಅಂತ ನಾವು ಅಂತೀವಿ.
ಸರಿ ಆಯ್ತಾ?
ಸರಿ ಆಯ್ತಪ್ಪ.
ಇನ್ನೂ ಇಲ್ಲ, ಇನ್ನು 10 ರೂಪಾಯಿ ಕೊಡಬೇಕು.
ಹಳ್ಳಿ ಕಡೆ ಎಳ್ಳೆ ಬೆಳಿತಾ ಇಲ್ವಲ್ಲಪ್ಪ ಪಾಪ. ಈ ಮಳೆ ಸರಿಯಾಗಿ ಹುಯ್ದಲೆಯೋ.
ಬತ್ತದ ತಾಳ್ರಿ ಮಳೆ.
ಹಾ, ಬರ್ತದೆ ಇವಾಗ.
ನಾನು ಎಳ್ಳಾಕ್ಬಿಟ್ಟು ಬಂದೆ. ಇವಾಗ ಪ್ರಕಾಶ ಎಳ್ಬತ್ತಿ ಹಾಕೋಕೆ ಹೋಗೋನೆ. ನಮ್ಮವ್ರು ಆಲೇ ಇಬ್ಬರು ಲೈನಿಗೆ ನಿಂತ್ಕೊಂಡ್ಬಿಟ್ಟವ್ರೆ, ಮಧ್ಯದಲ್ಲಿ ಹೋಗಿ ತುರ್ಕೊಂಡ್ಬಿಡೋದಷ್ಟೇ. ಅವ್ರು ಹೋಯ್ತಾ ಇರಲಿ, ನಾವು ಅವ್ರ ಹಿಂದೆ ಓಡಾಕ್ಬಿಡೋದು. ಅವ್ನು ಹಾಕಿದ ತಕ್ಷಣನೇ ದೇವಸ್ಥಾನ ಒಳಗೆ ಹೋಗಿ ದರ್ಶನ ಮಾಡ್ಕೊಳೋದು. ರಶ್ ಐತೆ ಇವತ್ತು, ಪರವಾಗಿಲ್ಲ ನೋಡೋಣ. ಶನಿ ಮಹಾತ್ಮಂದು ದರ್ಶನ ಆಯಿತು. ಇವಾಗ ಆಚೆಗೆ ಹೋಗ್ತಾ ಇದ್ದೀನಿ. ಅವರೆಲ್ಲ ಅವರೇ ಮುಂದೆಗಡೆ ಕಡೆಯಿಂದ ಕಾಣಿಸಿದ್ರೆ ತೋರಿಸ್ತೀನಿ. ನಾಲ್ಕು ಜನದ್ದು ದರ್ಶನ ಆಯಿತು. ದರ್ಶನ ಮಾಡಿ ನವಗ್ರಹ ಒಂದು ರೌಂಡ್ ಸುತ್ತದು ಸುತ್ಕೊಂಡು ಕುತ್ಕೊಂಡಿದ್ದೀವಿ. ನವಗ್ರಹ ದರ್ಶನ ಮಾಡಿ ಮೇಲ್ಗಡೆ ನವಗ್ರಹ, ಪಕ್ಕದ್ದು ದೇವಸ್ಥಾನ ಗರ್ಭಗುಡಿ ದರ್ಶನ ಮಾಡಿಕೊಂಡು ಎಳ್ಳೆಲ್ಲ ಮೊದಲೇ ಹಾಕ್ದು ಅಲ್ಲಿ ಸಣ್ಣ ಪೂಜೆ ಗೀಜೆ ಎಲ್ಲ ಜೋರಾಗಿ ಮಾಡಿಸಿದ್ದಾರೆ. ಶನಿಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಊಟದ ಲೈನ್ ಇದೆ ಅಲ್ಲಿ, ಊಟಕ್ಕೆ ಹೋಗೋರಿದ್ದಾರೆ, ಊಟಕ್ಕೆ ಹೋಗ್ತಾವ್ರೆ ಹೋಗೋರು. ನಾವು ಬರ್ತಾ ನಾಷ್ಟ ಮಾಡಿದ್ವಲ್ಲ, ಹಂಗಾಗಿ ಏನು ಮಾಡಿಲ್ಲ, ಅದಕ್ಕೆ ಕುತ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಹೊತ್ತು ದರ್ಶನ ಆದ್ಮೇಲೆ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ಬೇಕು. ಶನಿದೇವ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ನಮ್ಮ ಸಬ್ಸ್ಕ್ರೈಬರ್ಗೆ. ಇದೆ ಶನಿ ಮಹಾತ್ಮನ ದೇವಸ್ಥಾನ, ಹೊರಗಡೆಯಿಂದ ಎಷ್ಟು ನೀಟಾಗಿ ಕಾಣಿಸ್ತದೆ, ಚೆನ್ನಾಗೈತೆ. ದೇವ ಭಗವಂತ. ಮೈನ್ ರೋಡಲ್ಲೇ ಐತೆ, ಕನಕಪುರ ಮೈನ್ ರೋಡಲ್ಲೇನೆ ಶನಿ ಮಹಾತ್ಮನ ದೇವಸ್ಥಾನ. ಬಸ್ ಸ್ಟಾಪು ಇಲ್ಲೇ ಇದೆ. ನಾವು ಇಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ಕಾರ್ ಆ ಕಡೆ ನಿಲ್ಸ್ಕೊಂಡಿದ್ದೀವಿ. ಕಾರಲ್ಲೇ ಐತೆ, ಅಲ್ಲಿಗೆ ಹೋಗ್ಬೇಕು. ಅಲ್ಲಿಂದ ಮುಂದಿನ ಕೆಲಸ ಏನು ಅನ್ನೋದನ್ನ ಆಮೇಲೆ ನೋಡ್ಬೇಕು. ಗಾಡಿಗಳು ಬೇರೆ ಹಿಂಗೆ ಬರ್ತವೆ, ಎಲ್ಲ ಓಡೋಗ್ಬಿಟ್ರಲ್ಲಪ್ಪ ಅವರು. ಅವ್ರ ಹತ್ರ ಬಂದ್ವಿ. ಇನ್ನೇನು ಬಂದ ದರ್ಶನ ಮಾಡ್ಕೊಂಡು ಇವಾಗ ನಾವು ಕೋಣಗುಂಟೆ ಕ್ರಾಸ್ ಹತ್ರ ಇದೀವಿ. ಗಾಡಿ ವಾಷಿಂಗ್ ಬಿಟ್ಟಿದ್ದ TT washing ಆಗೇ ಇಲ್ವಲ್ಲ ಪ್ರಕಾಶ, ಗಾಡಿನೇ ಎತ್ತಿಲ್ಲ ಅವ್ರು, ಇನ್ನ ಎತ್ತಿಲ್ಲ. ಅಲ್ಲಿ ಹೋಗು, ತೀರ್ಥ ಹಾಕ್ಬಿಟ್ಟು ತುಳಸಿ ಇಟ್ಕೋ.
ವಾಷಿಂಗ್ ಮಾಡಿಸ್ಕೊಂಡು ಹೋಗು. ಅಂಕಲ್ ಬೇರೆ ಅಡ್ಡ ಬಂದ್ರೆ ನೋಡು, ಹೊಡಿತಾರೇನೋ. ಐತೆ ನಮ್ಮ ಬೇಬಿ ಇದೆ ಆಂಜನೇಯ. ವಾಷಿಂಗ್ ಮಾಡಿಸ್ಕೊಂಡು ಬಾಯ್. ವಾಷಿಂಗ್ ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ಬಂದು. ಸೊ ಇದೇ ಸರ್ವಿಸ್ ಸ್ಟೇಷನ್, ಇಲ್ಲೇ ವಾಷಿಂಗ್ ಮಾಡ್ಸೋದು ಇವನು. ಅವನು ಇಲ್ಲೂ ಮಾಡಿಸ್ತಾನೆ, ಅಲ್ಲೂ ಮಾಡಿಸ್ತಾನೆ, ಎಲ್ಲೆಲ್ಲೂ ಮಾಡಿಸ್ತಾನೆ. ನಾವು ಇವಾಗ ಹೊರಟ. ಈ ಟೂ ವೀಲರ್ ಅವ್ರದಂತೂ ಈ ನಡುವೆ ಭಯ ಅಂದ್ರೆ ಭಯ ಮರೆಯ. ಎಲ್ಲ ಟೂ ವೀಲರ್ ಅವರಲ್ಲ, ನಾವು ಟೂ ವೀಲರ್ ಓಡಿಸ್ತೀವಿ. ಕೆಲವ್ರು ತಲೆ ಮೇಲೆ ಓಡಿಸ್ತಾ ಇರ್ತಾರೆ ಗಾಡಿ. ಗಾಡಿ ಎಕ್ಸ್ಲೇಟರ್ ಕೊಡೋದಷ್ಟೇ ಕೆಲಸ, ಬ್ರೇಕ್ ಗೀಕ್ ಎಲ್ಲ ಹಿಡಿಯೋದು ಕೆಲಸನೇ ಇಲ್ಲ ಅವ್ರದ್ದು. ಅವ್ನು ಹೆಂಗೋಯ್ತಾ ನೋಡ್ರಿ ಅಣ್ಣ, ಇವನೇ ರಪ್ ಅಂತ ಬಂದವನು. ಸಿಂಕ್ ನುಗ್ಬಿಡ್ತಾರೆ ಕೆಲವ್ರು. ಎಷ್ಟೇ ಡಿಸೆಂಟಾಗಿ ಓಡಿಸ್ತಾ ಇರ್ತಾರೆ ಗೊತ್ತಾ? ನಮ್ಮ ಪಾಲಿಸ್ ಅಣ್ಣನಂತಾರೆ ಹೆಲ್ಮೆಟ್ ಹಾಕೊಂಡು ಪಂಕಾಗಿ ನಿಧಾನ ಓಡಿಸ್ತಾ ಇರ್ತಾರೆ. ಇಲ್ಲೇ ರೇಟ್ ಅಲ್ಲ ಭಯ್ಯ, ಇಲ್ಲೇ ರೇಟ್ ಹೊಡ್ಕೊಂಡು
ಹಂಗೆ ಹೋಗ್ಬಿಡ್ತಾರೆ, ಚೆನ್ನಾಗಿತ್ತು.
ಹಂಗೆ ಸುತ್ಕೊಂಬರೋದ್ರ ಬದಲು ಹಿಂಗೆ ಶಾರ್ಟ್ ಕಟ್ಟಲ್ಲಿ ನುಗ್ಬಿಟ್ರೆ ಎಷ್ಟು ಬೇಗ ಹೋಗ್ಬೋದು ಪಾಲಿಸಣ್ಣ. ಅವ್ರ ಹೆಸರು ಪಾಲಿಸಣ್ಣ ಅಂತ ಏನಕ್ಕೆ ಹೆಸರು ಬಂದಿತ್ತು ಅಂತಂದ್ರೆ, ಏನಕ್ಕೆ ಗುರು ಬಂದಿದ್ದು ಹೆಸರು?
ಪಾಲಿಶ್ ಹಾಕಿ, ಪಾಲಿಶ್ ಹಾಕಿ.
ಟೈರ್ಗೆ ಪಾಲಿಶ್ ಇಲ್ಲ ಅಂದ್ರೆ ಗಾಡಿನೇ ಎತ್ತುತ್ತಿರ್ಲಿವಂತವ್ರು ಅವಾಗ ಒಂದ್ ಸ್ವಲ್ಪ ಟೈಮು. ನಮ್ಮ ವಿನೋದಣ್ಣನ ಗಾಡಿ ಓಡಿಸ್ಬೇಕಾರೆ ರಾಂಗ್ ರಸ್ತೆಗೆ ಬಂದಂತ ರಾಂಗ್ ರೂಟ್ ಬಂದ್ಬಿಟ್ಟಿದೀವಿ, ಪಕ್ಕ ರೋಡ್ಗೆ ಹೋಗ್ಬೇಕಾಗಿತ್ತು. ಸ್ಟೋರಿ ಹೇಳ್ತಾ ಇದ್ದೆ, ಮರ್ತು. ಇವಾಗ ಹಂಗೆ ನೆನ್ಪು ಮಾಡ್ಕೊಂಡು ಹೇಳ್ತೀನಿ ರೀ. ಇವರು ನಮ್ಮ ಪಾಲಿಸಣ್ಣ ಅಂದ್ಬಿಟ್ಟು, ಇವರು ಅವ್ರ ಗಾಡಿ ಓನರ್ ಅವಾಗ. ಇವ್ರ ಗಾಡಿ ಓಡಿಸ್ಬೇಕಾರೆ ಇವರು ಏನು ಮಾಡಾರಂತೆ, ಟೈರ್ಗೆ ಪಾಲಿಶ್ ಇಲ್ಲ ಅಂದ್ರೆ ಹೋಗಲ್ಲ ಕಣ ಡ್ಯೂಟಿಗೆ ನಾನು ಅಂತ ಅನ್ನಾರಂತ ಅವಾಗ. ಡ್ಯೂಟಿಗೆ ಹೋಗಲ್ಲ ನಾನು ಪಾಲಿಶ್ ಹಾಕಿಲ್ಲ ಅಂತಂದ್ರೆ ಅಂದ್ಬಿಟ್ಟು ಆ ಕೆಲಸ ಮಾಡಿರೋದಕ್ಕೆ ಇವ್ರಿಗೆ ಅವತ್ತಿಂದ ಬಿರುದು ಕೊಟ್ಟಿರೋದು ಏನಂತ, ಪಾಲಿಶ್ ಅಂತ. ಪಾಲಿಶ್ ಅಣ್ಣ ಯಾರ್ಯಾರು ನೋಡಿದ್ದೀರಾ ಒಂದು ಕಮೆಂಟ್ ಹಾಕಿ ಹಂಗೆ. ನಾನು ಬಂದರೆ ಕರೆಕ್ಟ್ ರೂಟಿಗೆ ಬಂದಿರ್ತೀನಿ, ಅವ್ರು ಕರ್ಕೊಂಬಂದ್ರಲ್ಲ ಅದು ಎಡವಟ್ ರೂಟಿಗೆ ಬಂದ್ಬಿಟ್ಟಿದ್ದು, ಕರೆಕ್ಟ್ ರೂಟ್ ಇದು. ಕೋಣನಕುಂಟೆ ಕ್ರಾಸ್ ಒಳಗಡೆ ಬರೋ ರೋಡ್ ಇದು. ಸಣ್ಣ ಗಾಡಿಗಳು ಯಾರು ಬರಕ್, ದೊಡ್ಡ ಗಾಡಿಗಳು ಯಾರು ಬರಕ್ ಹೋಗ್ಬಿಡಿ, ಗಾಡಿ ಪಾಸ್ ಆಗಲ್ಲ. ಇವಾಗ ಪಾರ್ಕಿಂಗ್ ಹತ್ರ ಬಂದ್ವಿ. ಇವತ್ತಿಂದು ದರ್ಶನ ಮತ್ತು ನಮ್ಮ ಪ್ರೋಗ್ರಾಮು ಎಲ್ಲ ಮುಗೀತು. ಪಾರ್ಕಿಂಗ್ ಹತ್ರ ಹೋಗಿ ಯಾರಿದ್ದಾರೆ ನೋಡಿಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಇನ್ನೇನು ಮನೆ ಕಡೆಗೆ ಹೊರಡೋದು ಅಷ್ಟೇ ಕೆಲಸ. ಇವತ್ತಿನ ಕೆಲಸ ಮುಗೀತು ನಮ್ಮದು.
ಇನ್ನು ನೆಕ್ಸ್ಟು ಡ್ಯೂಟಿಗಳು ಬಂದರೆ ಡ್ಯೂಟಿ ನೋಡಿಕೊಂಡು ಡ್ಯೂಟಿ ಮಾಡ್ಕೊಬೇಕಷ್ಟೇ. ನೋಡೋಣ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ವೆಯ್ಟ್ ಮಾಡಿ, ವಾಚ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದು ಹೆಂಗೋ ಸ್ಟಾರ್ಟಿಂಗಲ್ಲೆಲ್ಲ ಹಾಯ್ ಹಲೋ ಅನ್ಕೊಬತ್ತಲ್ಲ, ಹಂಗೆ ಬರಲ್ಲ ನಮಗೆ. ಇದ್ದಿದ್ದಂಗೆ ಮಾಡ್ತೀವಿ. ಸಪೋರ್ಟ್ ಮಾಡಿ ಅಷ್ಟೇ. Thank you friends, ಎಲ್ಲರಿಗೂ ಬಾಯ್. ಮಲೇಶಣ್ಣ ಬಾಯ್ ಹೇಳು. ಚೆನ್ನಾಗಿದೆ ಬಿಡು, ನೀನು ವ್ಲಾಗ್ ಮಾಡಿ.